ಹನುಮಂತನ ನಿಸ್ವಾರ್ಥ ಭಕ್ತಿ. ಶ್ರೀರಾಮನ ಭಕ್ತ ಹನುಮಂತ ಹಾಗೆ ಶ್ರೀರಾಮನ ಸೇವೆಗಾಗಿಯೇ ತನ್ನನ್ನು ಮೀಸಲಿಟ್ಟಿದ್ದಾನೆ. ಯಾರಿಗೂ ರಾಮನ ಸೇವೆ ಮಾಡಲು ಅವಕಾಶವೇ ಸಿಗುತ್ತಿರಲಿಲ್ಲ. ಶ್ರೀರಾಮನ ಸೇವೆ ಮಾಡುವುದರಲ್ಲಿ ಯಾರು ಮೊದಲಿಗರು ಎಂಬ ಸ್ಪರ್ಧೆ ಇಟ್ಟರೆ ಹನುಮಂತನೇ ಮುಂಚೂಣಿಯಲ್ಲಿ ಬರುತ್ತಿದ್ದ. ಆದರೆ ಇದು ಲಕ್ಷ್ಮಣ, ಭರತ, ಶತ್ರುಘ್ನ ಹಾಗೂ ಸೀತೆಯೂ ಸೇರಿದಂತೆ ಯಾರಿಗೂ ಯಾರಿಗೂ ಸರಿ ಹೋಗುತ್ತಿರಲಿಲ್ಲ. ಅವರೆಲ್ಲರೂ ರಾಮನಿಗೆ ನಾವುಗಳೆಲ್ಲ ಏನಾದರೂ ಸೇವೆ ಮಾಡಬೇಕೆಂದುಕೊಂಡಿದ್ದರೆ ಅದನ್ನೆಲ್ಲ ಹನುಮಂತನು ಊರಿಗೆ ಹೋದ ಮೇಲೆ ಮಾಡಿ ಮುಗಿಸುತ್ತಿದ್ದ. ಅವರಿಗೆಲ್ಲ ಮಾಡಲು ಏನು ಇರುತ್ತಿರಲಿಲ್ಲ. ಈ ವಿಷಯದಲ್ಲಿ ಅವರೆಲ್ಲ ಬೇಸರಗೊಂಡಿದ್ದರು. ಒಮ್ಮೆ ಅವರೆಲ್ಲ ಸಮಾಲೋಚನೆ ನಡೆಸಿ ರಾಮನಿಗೆ ಮಾಡಬೇಕಾದ ಎಲ್ಲಾ ಸೇವೆಯನ್ನು ಅವರವರ ಒಳಗೆ ಹಂಚಿಕೊಂಡರು. ಆಯಾ ಸೇವೆಯನ್ನು ವಹಿಸಿಕೊಂಡವರೇ ಮಾಡಬೇಕು. ಸೇವೆಗಳನ್ನು ಯಾರು ಯಾರು ಯಾವುದು ಮಾಡಬೇಕು ಎಂಬ ಪಟ್ಟಿ ಮಾಡಿದರು. ಒಬ್ಬರು ಮಾಡಿದ ಕೆಲಸವನ್ನು ಮತ್ತೊಬ್ಬರು ಮಾಡುವಂತಿಲ್ಲ. ಹಾಗೆ ರಾಮನು ಸಹ ಯಾರು ಯಾವ ಕೆಲಸ ವಹಿಸಿಕೊಂಡಿರುತ್ತಾರೋ ಅವರ ಕೈಯಿಂದಲೇ ಸೇವೆ ಮಾಡಿಸಿಕೊಳ್ಳಬೇಕು. ಅದಕ್ಕೆ ಸಂಬಂಧಪಟ್ಟವರನ್ನೇ ಕೇಳಬೇಕು. ಏಕೆಂದರೆ ಒಬ್ಬೊಬ್ಬರು ಒಂದೊಂದು ಕೆಲಸ ಎಂದು ಹಂಚಿಕೊಂಡಿದ್ದರು. ಯಾರಿಗೂ ನೋವಾಗಬಾರದು, ಬೇಸರವಾಗಬಾರದು ಎಂದು ಈ ವಿಷಯ ರಾಮನೆದುರಿಗೆ ಮಾತನಾಡಿದ್ದರು. ರಾಮನು ಸಹ ಮುಗುಳ್ನಗುತ್ತಾ ಎಲ್ಲವನ್ನೂ ಒಪ್ಪಿಕೊಂಡಿದ್ದ. ಇದರಲ್ಲಿ ಆಂಜನೇಯನಿಗೆ ಯಾವ ಕೆಲಸವೂ ಇರಲಿಲ್ಲ. ಆ ದಿನವೆಲ್ಲ ಹನುಮಂತನಿಗೆ ರಾಮನ ಸೇವೆ ಮಾಡುವ ಯಾವ ಅವಕಾಶವೂ ಇರಲಿಲ್ಲ. ರಾಮನ ಪಾದದ ಪಕ್ಕದಲ್ಲೇ ಕುಳಿತೇ ಇದ್ದನು. ರಾಮನ ಸೇವೆ ಮಾಡಲು ಎಲ್ಲರೂ ಸಿದ್ಧರಾಗಿದ್ದಾರೆ, ನಾನು ರಾಮನ ಸೇವೆ ಬಿಟ್ಟು ಏನು ಮಾಡಲಿ ಎಂದು ಚಿಂತಿತನಾಗಿದ್ದನು. ಆಗ ರಾಮನು ಅವನನ್ನು ನೋಡಿ, ಹನುಮಂತ, ಏನಾದರೂ ನನ್ನ ಹತ್ತಿರ ನಿನಗೆ ಮಾತನಾಡಲು ಇದೆಯೇ ಎಂದು ಕೇಳಿದ. ಆಗ ಹನುಮಂತನು, ಪ್ರಭು, ಮಾತನಾಡಲು ಏನೂ ಇಲ್ಲ, ಆದರೆ ನನ್ನ ಒಂದು ಕೋರಿಕೆಯನ್ನು ಪೂರೈಸುವಿರಾ ಎಂದು ಕೇಳಿದ. ರಾಮನು ಅದೇನು ಕೇಳು ಎಂದು ಹನುಮಂತನನ್ನು ಎಂದ. ಹನುಮಂತನು, ಪ್ರಭು, ನೀವು ಆಕಳಿಸಿದಾಗೆಲ್ಲ ನಿಮ್ಮ ಬಾಯಿ ಮುಂದೆ ಚಿಟಿಕೆ ಹೊಡೆಯುವ ಸೌಭಾಗ್ಯವನ್ನು ನನಗೆ ಕೊಡುತ್ತೀರಾ? ಹಾಗೂ ಈ ಕೆಲಸಕ್ಕೆ ಬೇರೆ ಯಾರೂ ಬರುವಂತಿಲ್ಲ, ಇದನ್ನು ನಾನೇ ಮಾಡಬೇಕು ಎಂದು ಹನುಮಂತ ಎಳೆ ಮಕ್ಕಳಂತೆ ಕೇಳಿದ್ದಕ್ಕೆ ರಾಮನು ನಕ್ಕು ಆಯಿತು ಎಂದ. ರಾಮನಿಂದ ಅನುಮತಿ ಸಿಕ್ಕ ತಕ್ಷಣದಿಂದಲೇ ಆಂಜನೇಯನ ಕೆಲಸ ಶುರುವಾಯಿತು. ರಾಮನ ಪದತಲ ಬಿಟ್ಟು ಅವನು ಏಳಲೇ ಇಲ್ಲ. ಏಕೆಂದರೆ ರಾಮ ಯಾವಾಗ ಆಕಳಿಸುತ್ತಾನೋ ಎಂದು ಅವನ ಮುಖವನ್ನೇ ನೋಡುತ್ತಾ ಚಿಟಿಕೆ ಹೊಡೆಯಲು ತಯಾರಾಗಿರುತ್ತಿದ್ದ. ರಾಮನ ಪಾದದ ಪಕ್ಕದಲ್ಲೇ ಕುಳಿತು ರಾಮನ ಮುಖವನ್ನೇ ನೋಡುತ್ತಿದ್ದ. ರಾಮ ಆಕಳಿಸುವ ಒಂದೇ ಒಂದು ಅವಕಾಶವನ್ನು ಕಳೆದು ಕೊಳ್ಳಬಾರದೆಂದು ಕಣ್ಣಲ್ಲಿ ಕಣ್ಣಿಟ್ಟು ಕಾಯುತ್ತಿದ್ದ. ಶ್ರೀರಾಮನಿಗೂ ಸಹ ಆಂಜನೇಯನು ಮಾಡುತ್ತಿದ್ದ ಸೇವೆ ಬಹುಪ್ರಿಯವಾಗಿತ್ತು. ರಾಮನ ಮನಸ್ಸಿಗೂ ಹಿತವಾಗಿತ್ತು. ಬೇರೆಯವರು ಸೇವೆ ಮಾಡುವುದು ರಾಮನಿಗೆ ಸರಿ ಹೋಗಿರಲಿಲ್ಲ. ರಾಮ ಆಕಳಿಸಿದಾಗೆಲ್ಲ ಚಿಟಿಕಿ ಹೊಡೆಯುವ ಕೆಲಸವನ್ನು ಹನುಮಂತನಿಗೆ ಸಂತೋಷವಾಗಿ ಕೊಟ್ಟಿದ್ದ.
ಹನುಮಂತ ಸ್ವಾಮಿ ಸೇವೆಯನ್ನು ನಿಷ್ಠೆಯಿಂದ ಮಾಡುತ್ತಿದ್ದ. ಈಗ ಹನುಮನಿಗೆ ಹಿಂದೆಂದಿಗಿಂತಲೂ ಬಿಡುವಿಲ್ಲದಷ್ಟು ಕೆಲಸ. ಅಲ್ಲದೆ ಸದಾಕಾಲ ರಾಮನ ಜೊತೆಗೆ ಇರುವ ಯೋಗ. ಹಗಲು ರಾತ್ರಿ ಎನ್ನದೆ ದಿನಪೂರ್ತಿಯೂ ಆಂಜನೇಯನು ರಾಮನ ಮುಂದೆ ಕುಳಿತಿದ್ದರಿಂದ ರಾಮನ ಸಹೋದರಿಗೆ ಹಾಗೂ ಪತ್ನಿ ಸೀತೆಗೆ ಕಿರಿಕಿರಿಯಾಯಿತು. ಯಾವಾಗ ಬಂದು ನೋಡಿದರೂ ಅಳಿಯನ ಜೊತೆ ಗೆಳೆಯ ಎನ್ನುವಂತೆ ರಾಮನ ಜೊತೆ ಹನುಮಂತ ಮೊದಲಿನಿಂದಗಿಂತಲೂ ಹೆಚ್ಚು ಹೊತ್ತು, ಅಂದರೆ ಮುಖ್ಯವಾದ ವಿಷಯ ಮಾತನಾಡಲು ಬಂದಾಗ ರಾಮನ ಪದತಲದಲ್ಲಿ ಹನುಮಂತನೇ ಇರುತ್ತಿದ್ದ. ಇದರಿಂದ ಅವರಿಗೆಲ್ಲ ಅಸಮಾಧಾನವಾಯಿತು. ಇದರಿಂದ ಉಳಿದವರಿಗೆ ರಾಮನ ಜೊತೆ ಸಮಯ ಕಳೆಯಲು ಅವಕಾಶ ತಪ್ಪಿತು. ಅಂದು ರಾತ್ರಿ ಊಟ ಮಾಡಿದ ಮೇಲೆ ರಾಮನು ತನ್ನ ಕೊಠಡಿಗೆ ಮಲಗಲು ಹೋದನು. ಸ್ವಲ್ಪ ಹೊತ್ತಿಗೆ ಸೀತಾಮಾತೆಯು ಕೋಣೆಗೆ ಬಂದಳು. ಮಂಚದ ಕೆಳಗೆ ಹನುಮಂತ ಕೂತಿರುವುದನ್ನು ನೋಡಿ ಗಾಬರಿಗೊಂಡಳು. ನಾವು ಮಲಗುವ ಕೋಣೆಯಲ್ಲಿ ಏನು ಮಾಡುತ್ತಿರುವೆ? ನಾವು ಮಲಗಬೇಕು, ನೀನು ಇಲ್ಲಿಂದ ಎದ್ದು ಹೊರಗೆ ಹೋಗು ಎಂದಳು. ಆಗ ಹನುಮಂತನು, ಚಿಂತಿಸಬೇಡಿ ತಾಯಿ, ದಯವಿಟ್ಟು ನೀವು ನಿಮ್ಮ ಪಾಡಿಗೆ ನಿದ್ದೆ ಮಾಡಿ. ರಾತ್ರಿ ಸಮಯದಲ್ಲಿ ರಾಮ ಆಕಳಿಸಿದರೆ ನಾನು ನನ್ನ ಕರ್ತವ್ಯವನ್ನು ಪಾಲಿಸಬೇಕು, ನನ್ನ ಪಾಡಿಗೆ ಇರುತ್ತೇನೆ ಎಂದನು. ಸೀತೆಗೆ ರಾಮನ ಅಸಹಾಯಕತೆಯನ್ನು ನೋಡಿ, ಸ್ವಾಮಿ, ನಾವು ರಾತ್ರಿ ನಿದ್ದೆ ಮಾಡುವ ಸಮಯದಲ್ಲೂ ಚಿಟಿಕೆ ಹೊಡೆಯಲು ಹನುಮಂತನಿಗೆ ಅನುಮತಿ ನೀಡಿದ್ದೀರಾ ಎಂದು ಕೇಳಿದಳು. ಆಗ ರಾಮನು, ಯಾವುದೇ ಕಾರಣಕ್ಕೂ ಕರ್ತವ್ಯವನ್ನು ಮಾಡಲು ಅವರವರಿಗೆ ಬಿಡಬೇಕು, ಅಪ್ಪಿತಪ್ಪಿಯೂ ಬದಲಾಯಿಸುವುದಿಲ್ಲ ಎಂದು ನಾನು ಮಾತು ಕೊಟ್ಟಿದ್ದೇನೆ ಅಲ್ಲವೇ? ಈಗ ಅಸಹಾಯಕನಾಗಿದ್ದೇನೆ. ನಾನು ನನ್ನ ಭಕ್ತರ ಗುಲಾಮ ಎಂಬುದು ನಿನಗೆ ಗೊತ್ತಿದೆ ಅಲ್ಲವೇ? ಶ್ರೀರಾಮ ನಗುತ್ತಾ ಸೀತೆಯನ್ನು ಕೇಳಿದ. ಈ ಮಾತಿನಿಂದ ಸೀತೆಗೆ ನಾಚಿಕೆಯಾಗಿ ತನ್ನ ತಪ್ಪಿನ ಅರಿವಾಯಿತು. ಸೀತಾಮಾತೆ ಅರಿತೋ ಅರಿಯದೆಯೋ ತನ್ನ ಸ್ವಾರ್ಥದಲ್ಲಿ ಆಂಜನೇಯನ ನಿಜಭಕ್ತಿಯನ್ನು ಅಲಕ್ಷ್ಯ ಮಾಡಿದ್ದಳು. ಹನುಮಂತನು ತನ್ನ ಸ್ವಾಮಿಗೆ ವನವಾಸದಲ್ಲಿ ಅದೆಷ್ಟೋ ಭಕ್ತಿ ನಿಷ್ಠೆಗಳಿಂದ ಸೇವೆ ಸಲ್ಲಿಸಿದ್ದನೆಂದು ನೆನಪು ಮಾಡಿಕೊಂಡಳು. ಕ್ಲಿಷ್ಟಕರ ಸನ್ನಿವೇಶಗಳಲ್ಲಿ ರಾಮ ರಾವಣರ ಯುದ್ಧದಲ್ಲಿ ಹಸಿವು, ಆಯಾಸ, ನಿದ್ರೆ, ನೀರಡಿಕೆಯ ಹಂಗನ್ನು ತೊರೆದು ರಾಮಚಂದ್ರನ ಕೆಲಸ ಕಾರ್ಯಗಳನ್ನು ಚಿಟಿಕೆ ಹೊಡೆಯುವಷ್ಟರಲ್ಲಿ ಮಾಡಿ ಮುಗಿಸುತ್ತಿದ್ದ ಹನುಮಂತ ಎಡಬಿಡದೆ ರಾಮನ ಸೇವೆ ಮಾಡಿದ್ದಾನೆ. ಅಂತಹ ಸ್ವಾಮಿ ಭಕ್ತನ ಸೇವೆಯನ್ನು ಕಿತ್ತುಕೊಂಡು ಎಂತಹ ತಪ್ಪು ಮಾಡಿದೆ? ಭಕ್ತನ ಸೇವೆಯನ್ನು ಕಿತ್ತುಕೊಂಡು ಎಂಥ ತಪ್ಪು ಮಾಡಿದ್ದೆ ಎಂದುಕೊಂಡ ಕೂಡಲೇ ಲಕ್ಷ್ಮಣ, ಭರತ, ಶತ್ರುಘ್ನರನ್ನು ಕರೆದು ಒಬ್ಬೊಬ್ಬರು ವಹಿಸಿಕೊಂಡಿದ್ದ ಕರ್ತವ್ಯಗಳನ್ನು ಹನುಮಂತನಿಗೆ ಬಿಡಲು ಹೇಳಿದರು. ಹನುಮಂತನನ್ನು ಸಂತೈಸಿದಳು. ನಿರಪೇಕ್ಷೆಯಾದ ಸೇವೆಗೆ ಯಾವತ್ತಿದ್ದರೂ ಫಲ ದೊರಕುತ್ತದೆ ಎನ್ನುವುದಕ್ಕೆ ರಾಮನ ಬಂಟ ಹನುಮಂತನ ಸ್ವಾರ್ಥರಹಿತ ಸೇವೆ ಉದಾಹರಣೆಯಾಗಿದೆ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಾಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಹನುಮಂತನ ಸ್ಮರಣೆ ಮಾಡುವುದರಿಂದ ಬುದ್ಧಿಶಕ್ತಿ, ಕೀರ್ತಿ, ಧೈರ್ಯ, ನಿರ್ಭಯತೆ, ಆರೋಗ್ಯ, ಉತ್ಸಾಹ ಮತ್ತು ವಾಕ್ಪಟುತ್ವ ಇವುಗಳು ಸಿದ್ಧಿಸುತ್ತವೆ. ವಾಯುವಿಗೆ ಸಮಾನ ವೇಗವುಳ್ಳ ಜಿತೇಂದ್ರಿಯನಾದ ಬುದ್ಧಿವಂತರಲ್ಲಿ ಶ್ರೇಷ್ಠನಾದ ವಾಯುಪುತ್ರನಾದ ವಾನರ ಸಮೂಹಕ್ಕೆ ಮುಖ್ಯನಾದ ಶ್ರೀರಾಮದೂತನಾದ ಹನುಮಂತನಿಗೆ ನಮಸ್ಕರಿಸುತ್ತೇನೆ. ಹನುಮಂತನ ನಿಸ್ವಾರ್ಥ ಭಕ್ತಿಯನ್ನು ನೋಡಿದರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.